Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಫೈನಾನ್ಸರ್ ಬಂದು ಸೂರ್ಯನ್ ಕಾರ್ ಕೀ ಎತ್ಕೊಂತಾರೆ. ಅದು ನೋಡಿ ಸೂರ್ಯನ್ ತುಂಬಾನೇ ಶಾಕ್ ಆಗಿ ಕಾರಿಂದ ಕೆಳಗಡೆ ಇಳಿದು ಗುರಾಯಿಸ್ತಾ ನಿಂತಿರ್ತಾನೆ. ಏನಪ್ಪಾ ಆರಾಮಾಗಿದ್ಯಾ? ನೋಡಪ್ಪ ಎಲ್ಲ ಮುಗ್ದೋಗಿರೋ ಕತೆ, ಏನೋ ಒಳ್ಳೆ ಹುಡ್ಗ ಟೈಮ್ ಟೈಮ್ಗೆ ಸರಿಯಾಗಿ ದುಡ್ಡು ತಂದು ಕೊಡ್ತಾನೆ ಅಂತ ನಾನ್ ಅನ್ಕೊಂಡ್ರೆ ನನ್ನ ಮೈನೆ ಮುಟ್ಟುವಷ್ಟು ಧೈರ್ಯ ಬಂದ್ಬಿಡ್ತಾ ನಿನ್ಗೆ ಅಂತ ಫೈನಾನ್ಸರ್ ಹೇಳ್ತಾರೆ. ಅಲ್ಲ ಅಣ್ಣ, ನೀವು ನಮ್ಮ ಅಪ್ಪನ ಬಗ್ಗೆ ಮಾತಾಡಿದ್ದು ತಪ್ಪಲ್ವಾ ಅಂತ ಸೂರ್ಯ ಹೇಳ್ತಾನೆ. ನಿಮ್ಮ ಅಪ್ಪ ಇರ್ತಾನೋ ಹೋಗ್ತಾನೋ ಅಂದದಕ್ಕೇನೆ ನನ್ ಕುತ್ಕೆ ಪಟ್ಟಿನೇ ಹಿಡ್ದ್ಬಿಟ್ಟಲ್ಲ ನೀನು, ನಾಳೆ ನೀನೇನಾದ್ರೂ ಸತ್ತೋಗ್ಬಿಟ್ರೆ ನಾನ್ ನಿನ್ಗೆ ಕಾರು ಕೊಟ್ಟಿರೋ ದುಡ್ಡಿನ ಗತಿ ಏನಾಗ್ಬೇಕು ಅಂತ ಫೈನಾನ್ಸರ್ ಹೇಳ್ತಾರೆ. ಅಣ್ಣ ಆ ಥರ ಎಲ್ಲ ಏನ್ ಆಗಲ್ಲ ಅಣ್ಣ, ಟೈಮಿಗೆ ಸರಿಯಾಗಿ ಒಂದ್ ದುಡ್ಡು ಕಟ್ಬಿಡ್ತಾನಣ್ಣ ಅಂತ ಸೂರ್ಯನ್ ಫ್ರೆಂಡ್ ಹೇಳ್ತಾನೆ. ಏಯ್ ನನ್ ಮಗ್ನೆ, ಅವನ್ ಎಗ್ರಕಂಡ್ರೆ ನೀನ್ ಕೊಡ್ತೀಯ ದುಡ್ಡು, ಬದ್ಮಾಶ್, ಹೋಗ್ತಾ ಇರ್ಬೇಕಿಲ್ಲಿಂದ, ಇಲ್ಲ ಅಂದ್ರೆ ಸರಿಯಾಗಿ ಬೀಳ್ತವೆ ಮಾಂಜ ಅಂತ ಫೈನಾನ್ಸರ್ ಕಡೆಯವ್ರು ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ಸೂರ್ಯ ಅವನ್ಗೆ ಸರಿಯಾಗಿ ಹಿಡಿದು ಹೊಡಿತಾನೆ. ಮಾಂಜ ಕೊಡೋದು ಅಂದ್ರೆ ಹಿಂಗೆ ಹೆಂಗಿತ್ತು ಅಂತ ಕೇಳ್ಕೊ ನಿಮ್ ಹುಡ್ಗನ ಹತ್ರ ಅಂತ ಸೂರ್ಯ ಹೇಳ್ತಾನೆ. ಏಯ್ ಸೂರ್ಯ, ಎಷ್ಟು ಧೈರ್ಯ ಇದ್ರೆ ನೀನು ನಮ್ಮ ಹುಡ್ಗನ್ ಮೇಲೆ ಕೈ ಮಾಡ್ತೀಯಾ ಅಂತ ಫೈನಾನ್ಸರ್ ಹೇಳ್ತಾರೆ. ನಿನ್ ಮೇಲೆ ಇಡ್ಬೇಕಾಗಿತ್ತು, ಒಂದು ರೆಸ್ಪೆಕ್ಟ್ ಇತ್ತು ಅಂತ ಸುಮ್ನೆ ಬಿಟ್ಟಿದೀನಿ, ಅದೊಂದೇ ಕಾರಣಕ್ ಮಾತ್ರ ಅಂತ ಸೂರ್ಯ ಹೇಳ್ತಾನೆ. ಥೂ ನಾಯಿ ನನ್ ಮಗ್ನೆ, ನಿನ್ಗೆ ನನ್ ಮೇಲೇನೋ ರೆಸ್ಪೆಕ್ಟು, ಅನ್ನ ಹಾಕಿದ್ ಕೈನೇ ಕಡಿಯಾಕ್ ಬಂದ್ಬಿಟ್ಟಲ್ಲೋ, ನೀನ್ ಕೇಳಿದ ತಕ್ಷಣ ದುಡ್ಡು ಕೊಟ್ಬಿಟ್ರೆ ಫುಲ್ ರೆಸ್ಪೆಕ್ಟು, ಇಲ್ಲ ಅಂದ್ರೆ ಅನ್ರೆಸ್ಪೆಕ್ಟು ಅಲ್ವಾ? ಏಯ್ ಎತ್ಕೊಳ್ರೋ ಗಾಡಿನ ಅಂತ ಫೈನಾನ್ಸರ್ ಹೇಳ್ತಾರೆ. ಅಣ್ಣ ಬೇಡಣ್ಣ, ತುಂಬಾನೇ ಕಷ್ಟದಲ್ಲ ಅವನೇ ಅಣ್ಣ, ಅವನು ಅನ್ನಕ್ಕೆ ಅಂತ ದುಡಿಯೋ ಗಾಡಿ ಅಣ್ಣ, ಇದನ್ನೇ ಕಿತ್ಕೊಬಿಟ್ರೆ ಹೆಂಗಣ್ಣ ಅಂತ ಸೂರ್ಯನ್ ಫ್ರೆಂಡ್ ಬೇಡ್ಕೊತಾ ಇದ್ರು ಕೇಳ್ದೆ ಅಲ್ಲಿಂದ ಕಾರ್ ಎತ್ಕೊಂಡು ಹೋಗ್ಬಿಡ್ತಾರೆ. ಇಷ್ಟಕ್ಕೆ ಮುಗೀತು ಅನ್ಕೋಬೇಡಕಂದ, ಇನ್ಮೇಲ್ ಶುರು ಶನಿ ಕಾಟ ನಿನ್ಗೆ ಅಂತ ಫೈನಾನ್ಸರ್ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಅಲ್ಲೇ ನಾನು ಏನೋ ಬೇಡ್ಕೊಂತಾ ಇದ್ದೆ ಕಣೋ, ನೀನ್ ಯಾಕೋ ದುಡುಕ್ತೀಯ ಅಂತ ಸೂರ್ಯನ್ ಫ್ರೆಂಡ್ ಹೇಳ್ತಾನೆ. ಅವ್ನ್ ಹೇಳ್ದಂಗೆಲ್ಲ ಕೇಳ್ಕೊಂಡಿರಕ್ ಆಗಲ್ಲ ಕಣೋ, ಅವನು ಕೊಟ್ಟಿದ್ದು ಸಾಲ, ದಾನ ಅಲ್ಲ ಅಂತ ಸೂರ್ಯ ಹೇಳ್ತಾನೆ. ಅಪ್ಪನ್ ಪರಿಸ್ಥಿತಿ ಹೀಗಿದೆ, ಹೀಗೇನೋ ಮಾಡ್ತೀಯಾ ಅಂತ ಸೂರ್ಯನ್ ಫ್ರೆಂಡ್ ಹೇಳ್ತಾನೆ. ಬಾರೋ ನಾನೇ ಡ್ರಾಪ್ ಮಾಡ್ತೀನಿ ಅಂತ ಸೂರ್ಯನ್ ಫ್ರೆಂಡ್ ಹೇಳ್ತಾನೆ. ಎಲ್ಲಿಗೆ ಡ್ರಾಪ್ ಮಾಡ್ತೀಯ ನನ್ನ? ದಾರಾನೇ ಇಲ್ದಿರೋ ಗಾಳಿಪಟದ ತರ ಆಗ್ಬಿಟ್ಟಿದೆ ನನ್ನ ಜೀವನ, ಗೊತ್ತಿಲ್ಲ ಯಾವ ಕಡೆಗೆ ಹೋಗ್ತೀನೋ ಅಂತ. ಮಗ ಸ್ವಲ್ಪ ದಿನ ಒಂಟಿಯಾಗಿರೋಕೆ ಬಿಟ್ಬಿಡು ನನ್ನನ್ನ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ಬಿಡ್ತಾನೆ. ಮೀನಾ ಮನೆಯಲ್ಲಿ ಸೂರ್ಯನ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಸೂರ್ಯ ಚೆನ್ನಾಗಿ ಕುಡ್ಕೊಂಡ್ ಬರ್ತಾನೆ. ಅಪ್ಪ ಎಲ್ಲಿ ಅಂತ ಸೂರ್ಯ ಕೇಳ್ತಾನೆ. ಕುಡ್ದಿದ್ದೀರಾ, ಮಾವ ಮಲ್ಗಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ಅಪ್ಪ ಮಲ್ಗಿದಾರಾ, ಅಷ್ಟು ಸಾಕು, ಕುಡಿದ್ರೆ ಯಾರ ಭಯನೂ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ನನ್ಗೆ ನಮ್ಮಪ್ಪನ ಭಯ ಇದೆ, ಸೊ ಅಪ್ಪ ಮಲ್ಕೊಂಡಿದ್ದಾರೆ, ಓಕೆ ಸ್ಲೀಪ್ ಎಲ್ಲಪ್ಪ ಅಂತ ಹೇಳಿ ರೂಮ್ಗೆ ಹೋಗ್ತಾನೆ ಸೂರ್ಯ. ರೀ ಅದು ಅಂತ ಏನೋ ಹೇಳಕ್ ಬರ್ತಾಳೆ ಮೀನಾ. ಏಯ್ ಏನೇನೋ ಮಾತಾಡ್ಬೇಡ ನೀನು, ಅದೆಲ್ಲಿ ಅದು ಅಂತ ಏನೋ ಹುಡುಕ್ತಾ ಇರ್ತಾನೆ ಸೂರ್ಯ. ಅಷ್ಟ್ರಲ್ಲಿ ಕೆಳಗಡೆ ಇದ್ದಿದ್ ಬೆಡ್ಶೀಟು ಚಾಪೆ ಎಲ್ಲ ಮೀನಾ ಎತ್ಕೊಡ್ತಾಳೆ. ಏನಪ್ಪ ಜನರು ಇದನ್ನೂ ಬಿಡಲ್ಲ, ಅದುಮ್ಕೊಬಿಡ್ತಾರೆ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ತಾ ಇರ್ತಾನೆ. ನಿಮ್ಮ ಹತ್ರ ನಾನು ಸ್ವಲ್ಪ ಮಾತಾಡ್ಬೇಕು ಅಂತ ಮೀನಾ ಕೇಳ್ತಾಳೆ. ಯಾಕೆ ಮಾತಾಡ್ಬೇಕು, ಏನ್ ಮಾತಾಡ್ಬೇಕು, ನನ್ಗೆ ನಿನ್ ಜೊತೆ ಮಾತಾಡಕ್ ಇಷ್ಟ ಇಲ್ಲ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ರೀ ಅಂತ ಮೀನಾ ಹೇಳಿದ್ರೆ, ಹೇ ಸ್ಟಾಪ್ ಮಾಡು, ನಮ್ಮಪ್ಪ ನನಗೆ ಬಲವಂತ ಮಾಡಿದ್ರು ಅಂತ ನಿನ್ನನ್ನು ಕರ್ಕೊಂಡ್ ಬಂದಿರೋದು. ನೀನ್ ಮುಂಚೆ ಎಲ್ಲ ಇರ್ತಾ ಇದ್ದಲ್ಲ, ಆ ಥರ ಇನ್ ಯಾವತ್ತೂ ಇರಕ್ಕಾಗಲ್ಲ ನೀನು. ನೀನ್ ಮಾತಾಡ್ಬೇಕು ಅಂದಾಗೆಲ್ಲ ನಾನು ಇರ್ತಾ ಇದ್ದೆ, ಆದ್ರೆ ನಾನಿವಾಗ ಏನ್ ಮಾತಾಡಿತೀನಿ ಅದನ್ನ ಕೇಳಿಸ್ಕೊಂಡು ಹೋಗ್ತಾ ಇರ್ಬೇಕು. ನನ್ನ ಲೈಫಲ್ಲಿ ನನಗೆ ಅಂತ ಇದ್ದದ್ದು ನಮ್ಮಪ್ಪ ಒಬ್ರೇ. ಆದ್ರೆ ಇತ್ತೀಚೆಗೆ ನಾನು ಮೂರೊತ್ತು ಮೀನಾ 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 ಅಂತ ತಿರುಗ್ತಾ ಇದ್ದೆ. ಆದ್ರೆ twenty four gold carat pure love ನಮ್ಮಪ್ಪನ್ ಮಾತ್ರ ಅಂತ ಪ್ರೂವ್ ಆಗೋಯ್ತು ಕಣೆ. ನಿಂದೇನಿದ್ರು ಗಿಲೀಟ್ ಪ್ರೀತಿ, ಉಮಾಗೋಲ್ಡ್ ಲವ್ ನಿಂದು, ಥೂ ಖಾಲಿ ಪಲಾವ್ ನೀನು. ಎಂತೆಂತ ಮಾತ್ ಕೇಳಿದ್ರು ಗೊತ್ತಾ ಅಂತ ಸೂರ್ಯ ಹೇಳ್ತಾನೆ. ನಾನು ಎಲ್ಲಾನು ಹೇಳಿದೀನಿ, ನಾನು ಯಾವ ತಪ್ಪು ಮಾಡಿಲ್ಲ ರೀ ಅಂತ ಮೀನಾ ಹೇಳ್ತಾಳೆ. ಏಯ್, ಮದ್ವೆಗೆ ಸಾಕ್ಷಿಗ್ ಸೈನ್ ಹಾಕಿದ್ ಯಾರು? ನಿಮ್ಮ ಅಪ್ಪ ನೈಸ್ ರೋಡು ಸೀನಪ್ನವ್ರು ಬಂದ್ ಹಾಕಿದ್ರಾ? ಮೂರೊತ್ತು ತಿಂಡಿ ಆಯ್ತಾ, ತಿಂದಿ ತೇಗುದ್ರಾ ಅನ್ಕೊಂಡು ಇಪ್ಪತ್ತೆಂಟು ಸಲ ಫೋನ್ ಮಾಡ್ತಾ ಇದ್ದೆ. ಇಷ್ಟೊಂದ್ ದೊಡ್ಡ ಸೀನ್ ನಡೀತಾ ಇದೆ, ಈ ಎಂಡಾಲಪ್ಪಂಗೆ ಒಂದ್ ಮಾತ್ ಹೇಳೋಣ ಅಂತ ಅನಿಸ್ಲಿಲ್ವಾ ನಿನ್ಗೆ? ಅನ್ಸಲ್ಲ, ಅದ್ ಯಾವತ್ತೂ ಅನ್ಸಲ್ಲ. ಲೇ ಮೀನಾ, ಸುಳ್ಳು ಹೇಳಿತಾನೆ ನಿನ್ ಮನೆಯಿಂದ ಹೋಗಿದ್ದು. ನನಗ್ ಗೊತ್ತು, ಶ್ರುತಿನ ಅವನ್ನ ಒಂದ್ ಮಾಡಕ್ ಹೋಗಿ ನಮ್ ಮನೆ ತಾಳ ತಂಬೂರಿನೇ ಕಿತ್ತಾಕ್ಬಿಟ್ಟಲೆ. ದೇವ್ರ ಮನೇಲಿ ಇರ್ಬೇಕಾಗಿರೋ ನಮ್ಮ ಅಪ್ಪನ್ ತಗೊಂಡೋಗಿ ಸರ್ ಮನೇಲಿ ಕೂರಿಸ್ಬಿಟ್ಟಲೆ. ಒಳ್ಳೇದಾಯ್ತೇನೆ ನಿನ್ಗೆ? ನಾನ್ ಯಾವತ್ತೂ ನಿನ್ನನ್ನ ಕ್ಷಮಿಸಲ್ಲ, ಓಕೆ ಬಾಯ್ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ತಾನೆ. ಮೀನಾ ಕಣ್ಣೀರಾಗ್ತಾ ನಿಂತಿರ್ತಾಳೆ. ಅಷ್ಟ್ರಲ್ಲಿ ಮೀನನ್ ಫೋನ್ಗೆ ಕುಸುಮಾ ಫೋನ್ ಮಾಡ್ತಾರೆ. ಹಲೋ ಮೀನಾ, ಏನೇ ನೀನು ಅಲ್ಲಿಗೆ ಹೋದಾಗಿಂದ ಒಂದ್ ಫೋನ್ ಇಲ್ಲ ಏನಿಲ್ಲ. ರಂಗಣ್ಣ ಹೇಗಿದ್ದಾರೆ? ಅಳಿಯಂದ್ರು ನಿನ್ ಜೊತೆ ಖುಷಿಯಾಗಿದ್ದಾರಾ? ನೋಡು, ರಂಗಣ್ಣ ನಮಗ್ ಮಾಡಿರೋ ಸಹಾಯಕ್ಕೆ ಅವ್ರ ಸೇವೆ ಮಾಡಿ ಋಣ ತೀರ್ಸೋ ಟ್ರೈ ಟೈಮ್ ಇದು, ಅವ್ರನ್ನ ಚೆನ್ನಾಗಿ ನೋಡ್ಕೊಳಮ್ಮ ಅಂತ ಕುಸುಮಾ ಹೇಳ್ತಾರೆ. ಆಯ್ತಮ್ಮ ಅಂತ ಮೀನಾ ಹೇಳ್ತಾಳೆ. ಅಲ್ವೇ, ನಿನ್ ಗಂಡನ್ ಬಗ್ಗೆ ಕೇಳ್ದೆ, ಏನು ಹೇಳಲೇ ಇಲ್ವಲ್ಲಮ್ಮ, ಪ್ರೀತಿಯಿಂದ ನೋಡ್ಕೊಂತಾ ಇದ್ದಾರಾ ಅಂತ ಕುಸುಮಾ ಕೇಳ್ತಾರೆ. ತುಂಬಾ ಪ್ರೀತಿಸ್ತಾ ಇದ್ದಾರಮ್ಮ ಅಂತ ಮೀನಾ ಹೇಳ್ತಾಳೆ. ಹಬ್ಬ, ದೇವ್ರ ದೊಡ್ಡವನು, ಎಲ್ಲಿ ಎಳೆಯಂದ್ರು ನಿನ್ ಮೇಲೆ ಕೋಪ ಮಾಡ್ಕೊಂಡಿರ್ತಾರೋ ಅಂತ ಅಂತ ತುಂಬಾ ಅನ್ಕೊಂಡಿದ್ದೆ. ಎಲ್ಲ ಸರಿ ಇದೆ ತಾನೇ ಅಂತ ಕುಸುಮಾ ಕೇಳ್ತಾರೆ. ಹೂಮಾ, ಎಲ್ಲ ಸರಿ ಇದೆ, ಅತ್ತೆ ಕರೀತಾ ಇದ್ದಾರೆ, ನಾನು ಆಮೇಲೆ ಫೋನ್ ಮಾಡ್ತೀನಿ ಅಂತ ಹೇಳಿ ಮೀನಾ ಫೋನ್ ಕಟ್ ಮಾಡ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಶಾಂತಿ ಬರ್ತಾರೆ. ನೀನ್ ಮಾತಾಡಿದ್ದೆಲ್ಲ ಕೇಳಿಸ್ಕೊಂಡೆ, ಎಲ್ಲ ಸರಿ ಇದೆ ಅಂತ ಹೇಳ್ತಾ ಇದ್ದೆ, ಇಲ್ಲಿ ಯಾವ್ದು ಸರಿ ಇರೋದು ನಿನ್ಗಿಷ್ಟನೇ ಇಲ್ಲ ಅಲ್ಲ, ಯಾವಾಗ ಹಾಳ್ ಮಾಡ್ಬೇಕು ಅಂತ ಮಾತಾಡ್ತಾ ಇದ್ದೆ ನಿಮ್ಮಮ್ಮನ್ ಜೊತೆ ಅಂತ ಶಾಂತಿ ಕೇಳ್ತಾರೆ. ಇಲ್ಲ ಅತ್ತೆ, ಅದು ಹಂಗಲ್ಲ ಅಂತ ಮೀನಾ ಹೇಳ್ತಾ ಇರ್ತಾರೆ. ಏಯ್, ನನ್ಗೆಲ್ಲ ಗೊತ್ತೇ, ನನ್ ಗಂಡ ದೊಡ್ಡ ಮನ್ಸ್ ಮಾಡಿ ನಿನ್ನ ಈ ಮನೇಲಿ ಇರ್ಸ್ಕೊಂಡಿರ್ಬೋದು, ಆದ್ರೆ ನಿನ್ ಗಂಡ ನಿನ್ ಮನ್ಸಲ್ಲಿ ಅವ್ರನ್ನ ಯಾವತ್ತೂ ಇರ್ಸ್ಕೊಳಲ್ಲ. ಇರ್ಲಿ, ಇನ್ನು ನೀನ್ ಈ ಮನೇಲಿ ಎಷ್ಟು ದಿನ ಇರ್ತೀಯ ಅಂತ ನಾನು ನೋಡ್ತೀನಿ. ನನ್ಗೆ ಅವಮಾನ ಆಗ್ತಾ ಇದ್ರೆ ನಗ್ತೀಯ ಅಲ್ವಾ ನೀನು? ನೀನು ಗಂಟು ಮುಟ್ಟೆ ಕಟ್ಕೊಂಡು ರೆಡಿಯಾಗಿರು ಪರ್ಮನೆಂಟ್ ಆಗಿ ಇಲ್ಲಿಂದ ಹೋಗೋಕೆ, ಆ ಟೈಮು ತುಂಬಾ ಹತ್ರದಲ್ಲೇ ಇದೆ ಅಂತ ಶಾಂತಿ ಎಳೆಯಲಿಂದ ಹೋಗ್ಬಿಡ್ತಾರೆ. ನೆಕ್ಸ್ಟ್ ಸೀನಲ್ಲಿ ಸೂರ್ಯ ಎಕ್ಸರ್ಸೈಸ್ ಮಾಡ್ತಾ ಇರ್ತಾನೆ. ಈ ಕಡೆ ಮೀನಾ ಸೂರ್ಯಂಗೋಸ್ಕರ ಕಾಫಿ ತಗೊಂಡ್ ಬರ್ತಾಳೆ. ರೀ ಕಾಫಿ ತಗೊಳ್ಳಿ ಅಂತ ಮೀನಾ ಹೇಳ್ತಾಳೆ. ಏನ್ ಪೂಸಿ ಹೊಡಿಯೋಕ್ ಬರ್ತಾ ಇದೀಯಾ? ಹೇಳಿಲ್ವಾ ನಿನ್ ಸೇವೆಗಳೇನು ನನಗ್ ಬೇಕಾಗಿಲ್ಲ ಅಂತ? ಕುಡ್ಕೋ, ನೀನೇ ಕುಡ್ಕೋ, ಕಾಫಿಗಳು ಟೀಗಳು ಎಲ್ಲಾನು ಕುಡ್ಕೋ, ನನಗ್ ಬಸ್ಕಿ ಹೊಡಿಯೋಕ್ ಬಿಟ್ಬಿಟ್ರೆ ನೆಮ್ಮದಿಯಾಗಿ ನಾನು ಇಲ್ಲಿ ಮಾಡ್ಕೊಂತೀನಿ, ದಯವಿಟ್ಟು ಇಲ್ಲಿಂದ ಹೋಗ್ತಾ ಇರು ಅಂತ ಸೂರ್ಯ ಹೇಳ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ರಂಗನಾಥ್ ಬರ್ತಾರೆ. ಅಪ್ಪ ಎಲ್ಲಿಗೆ ಹೋಗಿದ್ದಪ್ಪ ನೀನು ಅಂತ ಸೂರ್ಯ ಕೇಳ್ತಾನೆ. ವಾಕಿಂಗ್ ಹೋಗಿದೆ ಕಣೋ ಕಂದ, ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪೋ ಒಬ್ಬೊಬ್ನೇ ಎಲ್ಲೂ ಓಡಾಡ್ಬೇಡ ಅಂತ ಹೇಳಿರ್ಲಿಲ್ಲೇನಪ್ಪ ನಿನಗೆ? ಮೊನ್ನೆ ಮೊನ್ನೆ ತಾನೇ ಆಪರೇಷನ್ ಆಗಿದೆ ಅಂತ ಸೂರ್ಯ ಹೇಳ್ತಾನೆ. ಕಾಲ್ ನಿಂತಿದ್ರೆ ಕಾಲನೇ ನಿಂತಂಗಿರುತ್ತೆ ಕಣೋ, ಓಡಾಡ್ತಾ ಇದ್ರೆ ಸ್ವಲ್ಪ ಒತ್ತೋಗುತ್ತೆ, ಕಾಲ್ಗೂ ಒಂದ್ ಬಲ ಬರುತ್ತೆ ಅಂತ ಹೋಗಿದ್ದೆ ಅಷ್ಟೇ ಕಣೋ ಅಂತ ರಂಗನಾಥ್ ಹೇಳ್ತಾರೆ. ಆದ್ರೂ ಆಯಾಸ ಮಾಡ್ಕೋಬೇಡಪ್ಪ, ಸ್ವಲ್ಪ ದಿನ ಅಷ್ಟೇಪ್ಪ ಪ್ಲೀಸ್ ಅಪ್ಪ ಅಂತ ಸೂರ್ಯ ಹೇಳ್ತಾನೆ. ಆಯ್ತಪ್ಪ ಆಯ್ತ್ ಕಂದ ಅಂತ ರಂಗನಾಥ್ ಹೇಳ್ತಾರೆ. ಏಯ್ ಅಪ್ಪಂಗೋಗಿ ಕಾಫಿ ಕೊಡು, ಇದ್ ಬೇಡ ಶುಗರ್ ಲೆಸ್ ಬೇರೆ ಮಾಡ್ಕೊಂಡು ಹೋಗು, ಬನ್ನಿಯಪ್ಪ ನಾವ್ ಹೋಗೋಣ ಅಂತ ಸೂರ್ಯ ಕರ್ಕೊಂಡು ಹೋಗ್ತಾರೆ. ಅಷ್ಟ್ರಲ್ಲಿ ಅಲ್ಲಿಗೆ ಶಾಂತಿ ಮತ್ತೆ ಮನೋಜ ರೋಹಿಣಿ ಎಲ್ರು ಬರ್ತಾರೆ. ಏನೇ ಶಾಂತಿ ಕಾಫಿ ಇದೆಯೇನೆ ಅಂತ ರಂಗನಾಥ್ ಕೇಳ್ತಾರೆ. ಏ ಮೀನಾ ಹೋಗಿ ಕಾಫಿ ಮಾಡ್ಕೊಂಡ್ ಬರೋಗು ಅಂತ ಶಾಂತಿ ಹೇಳ್ತಾರೆ. ಏಯ್ ನಾನು ಅವಾಗ್ಲೇ ನಿನ್ಗೆ ಹೇಳಿಲ್ವಾ ಹೋಗಿ ಅಪ್ಪಂಗೆ ಶುಗರ್ಲೆಸ್ ಕಾಫಿ ಮಾಡ್ಕೊಂಡ್ ಬಾ ಅಂತ, ಏನ್ ಇಲ್ಲೇ ನಿಂತಿದ್ಯಾ, ಹೋಗ್ ತಗೊಂಡ್ ಬಾ ಹೋಗು ಅಂತ ಸೂರ್ಯ ಹೇಳ್ತಾನೆ. ಬೇಡಮ್ಮ ಒಂದ್ ನಿಮಿಷ ಇರು ನೀನಿಲ್ಲೇ. ಸೂರ್ಯ ನಿನ್ ಕಾರೆಲ್ಲೋ ಕಾಣಿಸ್ತಾ ಇಲ್ಲ ಅಂತ ರಂಗನಾಥ್ ಕೇಳ್ತಾರೆ. ಅದು ಅಪ್ಪ ನಮ್ ಫೈನಾನ್ಸರ್ ಮಗಳು ಫಾರಿನ್ ಇಂದ ಬಂದಿದ್ದಾರೆ, ಅವರು ಇಲ್ಲಿ ಏನೋ ಟ್ರಿಪ್ ಹೋಗ್ಬೇಕಂತೆ, ಕಂಚಿ ಕಾಮಾಕ್ಷಿ ಮಧುರೆ ಮೀನಾಕ್ಷಿ ಅಂತ, ಏಳ್ ದಿನ ಬರಲ್ವಂತಪ್ಪ ಅಂತ ಸೂರ್ಯ ಹೇಳ್ತಾನೆ. ಏಳ್ ದಿನಾನ? ಹಂಗಾದ್ರೆ ಸಂಪಾದನೆ ಗೋತಾ, ಹಬ್ಬಗಳು ಸಾಲಾಗ್ ಬರ್ತಾ ಇದೆ, ನಿಮ್ ಹೆಂಡತಿ ಮನೆಯವ್ರು ಬೇರೆ ತುಂಬಾ ಅನುಕೂಲಸ್ಥರು ನೋಡು, ನಿನ್ಗೆ ಚಿನ್ನದ ಸರಾಗಿರ ಆಗ್ತಾರೇನೋ ಅಂತ ಅನ್ಕೊಂಡಿದ್ದೆ ಅಂತ ಶಾಂತಿ ಹೇಳ್ತಾಳೆ. ಹೌದಲ್ಲ, ಏ ಮೀನಾ ಈ ಕಡೆ ಬರ ಇಲ್ಲಿ, ಹೇಳೋ ಮೇಲೆ ನಿನಗೆ ಹೇಳ್ತಾ ಇರೋದು ಹೇಳೋ ಮೇಲೆ ಅಂತ ಸೂರ್ಯ ಹೇಳ್ತಾನೆ. ಯಾಕೋ ನಾನ್ಯಾಕೋ ಮೇಲೆ ಹೇಳ್ಬೇಕು ಅಂತ ಮನೋಜ ಹೇಳ್ತಾನೆ. ನಮ್ಮವ್ರ ಕಡೆ ತುಂಬಾ ಅನುಕೂಲಸ್ಥರು ಒಪ್ಕೊಂತೀನಿ, ಆದ್ರೆ ತಮ್ಮ ಮಲೇಷಿಯಾ ಮಾಲ್ ಕೂಡ ಒಂದು ಚೈನ್ ಕೂಡ ಹಾಕಿಲ್ವಲ್ಲೋ, ಎಲ್ಲೋ ಚೈನು ಅಂತ ಸೂರ್ಯ ಹೇಳ್ತಾನೆ. ಕೊಡ್ತಾರೆ ಕೊಡ್ತಾರೆ, ಅದಕ್ಕೋಸ್ಕರ ನೀನೇನ್ ಟೆನ್ಷನ್ ಮಾಡ್ಕೋಬೇಕಾಗಿಲ್ಲ, ಕೊಡ್ಬೇಕಾಗಿರೋ ಟೈಮ್ಗೆ ಗಟ್ಟಿ ಗಟ್ಟಿ ಚಿನ್ನನ ಬುಟ್ಟೆ ತುಂಬಾ ಹಾಕಿ ಕೊಡ್ತಾರೆ ಅಂತ ಶಾಂತಿ ಹೇಳ್ತಾಳೆ. ಕಳಿಸ್ತಾರೆ ಕಳಿಸ್ತಾರೆ, ಕೆ ಜಿ ಎಫ್ ಅಡ್ಗಲ್ಲಿ ಮುಳುಗೋಯ್ತಲ್ಲ ಚಿನ್ನ, ಅದೆಲ್ಲ ಹೋಗಿ ಸೀದಾ ಇವ್ರ ಮನೆಗೆ ಸೇರ್ಕೊಬಿಟ್ಟಿದ್ಯಂತೆ, ಚೆನ್ನಾಗ್ ಕಳಿಸ್ತಾರೆ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ಕಣೋ, ಆ ಹೂ ಕಟ್ಟೋಳ್ಗೋಸ್ಕರ ಎಷ್ಟೋ ಮಾತಾಡ್ತೀಯ ನೀನು, ಅಲ್ಲ ಅವಳು ಇಟ್ಲಲ್ಲ ನಿನ್ಗೊಂದ್ ದೊಡ್ಡ ಕಿರೀಟ, ಆದ್ರೂ ನಿನ್ಗೆ ಬುದ್ಧಿ ಬಂದಿಲ್ವಾ, ಮರ್ತೋಯ್ತಾ ಅಂತ ಶಾಂತಿ ಹೇಳ್ತಾಳೆ. ಅವ್ರ ಮನೆಯವ್ರು ನನ್ಗೆ ಕಿರೀಟ ಹಿಡ್ದಿಲ್ಲ ಅಂದ್ರೂ ಪರವಾಗಿಲ್ಲ, ಆದ್ರೆ ನಿಮ್ ತರ ಕಿತ್ಕೊಂಡ್ ತಿನ್ನೋ ಕ್ರಿಮಿ ಕೀಟಗಳಂತೂ ಆಗಲ್ಲ ಅಂತ ಸೂರ್ಯ ಹೇಳ್ತಾನೆ. ನೋಡ್ತೀನಿ ನೋಡ್ತೀನಿ ಯಾರ್ ಕ್ರಿಮಿ ಯಾರ್ ಕೀಟ ಅಂತ ಗೊತ್ತಾಗುತ್ತೆ. ಅಲ್ಲ ಏಳ್ ದಿನ ಸಂಪಾದನೆ ಇಲ್ವಲ್ಲ ಇವಾಗ, ಊಟಕ್ಕೆ ಏನ್ ಮಾಡ್ತೀಯಾ ಅಂತ ಶಾಂತಿ ಹೇಳ್ತಾಳೆ. ಏನೇ ಹಂಗಂದ್ರೆ ಅಂತ ರಂಗನಾಥ್ ಕೇಳ್ತಾರೆ. ಏಳ್ ದಿನ ಕೆಲ್ಸ ಇಲ್ವಲ್ಲ, ಅವನು ಅವ್ನ ಹೆಂಡ್ತಿ ಮನೇಲಿ ಬಿಟ್ಟಿಯಾಗಿ ಊಟ ಮಾಡ್ಬೇಕಾ ಅಂತ ಶಾಂತಿ ಹೇಳ್ತಾರೆ. ಸಬಾಷ್ ಕಣೆ, ಈ ಮಾತನ್ನ ಒಂದು ಹೆಣ್ಣಾಗಿ ಯಾರು ಹೇಳಕ್ ಸಾಧ್ಯ ಇಲ್ಲ. ನೀನು ಒಬ್ಬ ತಾಯಿಯಾಗಿತ್ಕೊಂಡು ಮಗ ಒಬ್ಬ ದುಡಿದ್ರೇನೆ ಅನ್ನ ಹಾಕೋದು, ಇಲ್ಲ ಅಂದ್ರೆ ಇಲ್ಲ ಅನ್ಬಿಟ್ಟಲ್ಲೇ ಸಾರ್ಥಕ ಆಯ್ತು ಕಣೆ ನನ್ ಮತ್ತೆ ಬದುಕ್ ಬಂದಿದ್ದು ಅಂತ ರಂಗನಾಥ್ ಹೇಳ್ತಾರೆ. ರೀ ರೀ ನಾನು ಆ ಥರ ಹೇಳಿಲ್ಲ, ಇವನ್ಗೆ ಸಂಪಾದನೆ ಇಲ್ವಲ್ಲ ನಮ್ಗೆಲ್ಲ ಕಷ್ಟ ಆಗತ್ತೆ ಅಂತ ಹೇಳ್ದೆ ಅಷ್ಟೇ ಅಂತ ಶಾಂತಿ ಹೇಳ್ತಾ ಇರ್ತಾರೆ. ಅಷ್ಟ್ರಲ್ಲಿ ರೋಹಿಣಿ ಬಂದು, ಅತ್ತೆ ದುಡ್ಡು ತಗೊಳ್ಳಿ, ಮನೆಗೆ ಏನೇನ್ ಬೇಕು ಎಲ್ಲ ತಗೊಳ್ಳಿ ಅಂತ ರೋಹಿಣಿ ಹೇಳ್ತಾಳೆ. ಮನೆಗ್ ಮಾತ್ರ ಅಲ್ಲ, ಮನೇಲಿರೋರ್ಗೆ ಏನೇನ್ ಬೇಕು ಎಲ್ಲ ತಗೊಳ್ಳಿ, ನಂದೇನು ಅಭ್ಯಂತರ ಇಲ್ಲ ಅಂತ ಮನೋಜ ಹೇಳ್ತಾನೆ. ಯಾವ ಅಭ್ಯಂತರನೂ ಇಲ್ದೆ ಸೂರ್ಯನು ನಮ್ಮನ್ನ ಇಷ್ಟ ದಿನ ಸಾಕಿಲ್ವಾ? ಏನೋ ಒಂದೆರಡು ದಿನ ಕೈ ಕಚ್ಚಿರ್ಬೋದು, ಅದಕ್ಕೆ ಇಷ್ಟೊಂದ್ ಸದರವಾಗಿ ಮಾತಾಡ್ಬಿಟ್ರೆ ಹೆಂಗೆ? ಸೂರ್ಯ ಒಂದ್ ಏಳ್ ದಿನ ರಜಾ ಸಿಕ್ಕಿದೆ, ಆರಾಮಾಗಿ ನೀನ್ ರೆಸ್ಟ್ ಮಾಡಪ್ಪ ಆಮೇಲೆ ಜೀವನ ಪರ್ಯಂತ ದುಡಿಯೋದು ಇದ್ದದ್ದೇ. ಹೋಗಪ್ಪ ಹೋಗು, ರೆಸ್ಟ್ ಮಾಡು ಅಂತ ರಂಗನಾಥ್ ಹೇಳ್ತಾರೆ. ಸೂರ್ಯ ಅಲ್ಲಿಂದ ಹೋಗ್ಬಿಡ್ತಾನೆ. ಒಂದು ಲೋಟ ಕಾಫಿ ಕೇಳ್ದೆ, ಈಗ ತಾನೇ ಎದ್ ಬಂದು ವಾಕಿಂಗ್ ಹೋಗಿದ್ದೀನಿ, ಗಂಡ ವಾಕಿಂಗ್ ಮುಗಿಸ್ಕೊಂಡು ಮನೆಗ್ ಬರ್ತಿದ್ದಾನೆ, ಒಂದ್ ಲೋಟ ಕಾಫಿ ಮಾಡ್ಕೊಬರ್ಬೇಕು ಅಂತ ಕನಿಷ್ಠ ಕಾಮನ್ ಸೆನ್ಸ್ ಕೂಡ ನಿನ್ಗಿಲ್ಲ. ಯಾರನ್ನ ಯಾವಾಗ ಬೈಬೇಕು, ಯಾವ ಧ್ವನಿಲ್ ಬೈಬೇಕು, ಎಷ್ಟು ಬೈಗಳ ಬಳಸ್ಬೇಕು, ಏನ್ ಪಿಚ್ ಬಳಸ್ಬೇಕು ಎಲ್ಲದನ್ನು ಕಾಯ್ತಾ ಇರ್ತೀಯಲ್ಲ. ಯಾರನ್ನೂ ನೆಮ್ಮದಿಯಾಗಿ ಬೀರಕ್ಕೆ ಬಿಡ್ಬೇಡ ನಿನ್ ಮನೇಲಿ, ಏನು ಪ್ರಯೋಜನ ಇಲ್ಲ ನಿನಗೆ, ಈ ಜನ್ಮದಲ್ಲಿ ಬುದ್ಧಿ ಬರೋಣ ಕಣೆ ಅಂತ ಹೇಳಿ ರಂಗನಾಥ್ ಅಲ್ಲಿಂದ ಹೋಗ್ಬಿಡ್ತಾರೆ. ಆ ಮೀನಾ ಬರ್ತಾನೆ, ಏನೋ ಮಾಟ ಮಂತ್ರ ಮಾಡಿಸ್ಕೊಂಡ್ ಬಂದಿದ್ದಾಳೆ ಅನ್ಸುತ್ತೆ, ಅದಕ್ಕೆ ಇವರೆಲ್ಲ ನನ್ ಮೇಲೆ ಮುಗಿ ಬೀಳ್ತಾ ಇರೋದು. ಅಲ್ಲಮ್ಮ, ಅವಳು ಕಣ್ಣು ನೋಡ್ದಿಯಾ, ಅವಳ ಗಂಡ ಒಂಚೂರ್ ಸಪೋರ್ಟ್ ಮಾಡ್ತಾ ಇದ್ದಂಗೆ ಮೆರೀತಾಳೆ ನೋಡು ಅಂತ ಶಾಂತಿ ಹೇಳ್ತಾಳೆ. ಅವ್ರು ಮೆರೆಯೋದ್ನ ನಾವ್ ನೋಡಿದೀವಲ್ಲ ಅತ್ತೆ, ಬಿಡಿ ಅವ್ರ ಯೋಚನೆನ. ಹೌದು ನಮ್ಗೆ ಆಗ್ಬೇಕು ಅವಳು ಸುದ್ದಿ ಅಲ್ವಾ, ನಡಿ ಏನಾದ್ರೂ ಬೇಯ್ಸಾಕಿದಾಳ ನೋಡೋಣ ಅಂತ ಹೇಳಿ ಅಲ್ಲಿಂದ ಹೋಗ್ತಾ ಇರ್ತಾರೆ. ಅಷ್ಟ್ರಲ್ಲಿ ಮನೋಜ, ನನಗ್ ಬೇಗ ನಾಷ್ಟ ಕೊಡಮ್ಮ, ನನಗ್ ಮೀಟಿಂಗ್ ಇದೆ ಅಂತ ಹೇಳ್ತಾನೆ. ಏನಪ್ಪಾ ಮನೋಜ, ಥೂ ನಿನ್ ಮುಖಕ್ಕೆ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಮೀನಾ ಬಂದು ಸೂರ್ಯನ ಹತ್ರ thanks ಅಂತ ಹೇಳ್ತಾಳೆ. ಏನ್ ಕಡ್ದಾಕ್ಬಿಟ್ಟಿದೀನಿ ಅಂತ ಈ ಥ್ಯಾಂಕ್ಸ್ಗಳು ಅಂತ ಸೂರ್ಯ ಕೇಳ್ತಾನೆ. ಅತ್ತೆ ಬೈದಿದ್ದಕ್ಕೆ ನನ್ ಪರವಾಗಿ ನೀವು ಮಾತಾಡಿದ್ರಲ್ಲ ಅದಕ್ಕೆ ಈ thanks ಅಂತ ಮೀನಾ ಹೇಳ್ತಾಳೆ. ಗಂಡಂಗೆ ನನ್ ಮೇಲೆ ಫುಲ್ಲು ಲವ್ಗಳು, ಅದಕ್ಕೇನೆ ಲಾಯರ್ ತರ ನನ್ ಪರವಾಗಿ ಮಾತಾಡ್ಬಿಟ್ಟ ಅಂತ ಅನ್ಕೊಳಕ್ಕೆಲ್ಲ ಹೋಗ್ಬೇಡ. ಅವ್ರು ಆಡಿದ ಮಾತಲ್ಲಿ ತಪ್ಪಿತ್ತು ಅಷ್ಟೇ, ಬೇರೇನೂ ಇಲ್ಲ. ಪ್ರತಿ ಯಶಸ್ವಿ ಗಂಡಿನ ಹಿಂದೆ ಒಂದು ಹೆಣ್ಣಿರ್ತಾಳಂತೆ, ನೊಂದಿರೋ ಗಂಡನಿಂದೇನು ಒಂದು ಹೆಣ್ಣು ಇರ್ತಾಳೆ ಅನ್ನೋದು ಪ್ರೂವ್ ಆಗೋಯ್ತು. ಇನ್ಮೇಲೆ ಕಾರ್ ಲಕ್ಷ್ಮಿ ಇಲ್ಲ, ಬರೀ ರೋಡ್ ಲಕ್ಷ್ಮಿ ಆಯ್ಕೊಂಡ್ ತಿನ್ಬೇಕು. ಮನೆ ಪತ್ರ ಇರೋ ಜಾಗ ಮೊದ್ಲೇ ಹೇಳಿದಿದ್ರೆ ಕಾರ್ ಉಳ್ಕೊಂಡಿರೋದು. ಒಂದೇ ಸರಿಗೆ ಸ್ವಂತ ಕಾರು, ಬಾಡ್ಗೆ ಕಾರು ಎರಡೂ ಕೂಡ ಗೋವಿಂದ ಆಗೋಯ್ತು. ಇಲ್ಲಿ ನೋಡಿದ್ರೆ ಆಲ್ರೆಡಿ ದುಡ್ಡು ಕೇಳೋಕ್ ಶುರು ಮಾಡಿದ್ದಾರೆ. ಏನ್ ಬಡ್ಕೊಂಡ್ ಸಾಯ್ಲಿ ನಾನಿವಾಗ ಅಂತ ಸೂರ್ಯ ಹೇಳ್ತಾನೆ. ಇರೋದ್ನ ಹೇಳೋದಲ್ವಾ ಅಂತ ಮೀನಾ ಹೇಳ್ತಾಳೆ. ಆ ಪೆಂಗ್ಯ, ಪೆಂಗ್ಯಮ್ಮ ಮತ್ತೆ ನಮ್ಮಮ್ಮ ಮೂರು ಜನ ಹಾಲಿನ ಡೈರಿನ ಹೊಟ್ಟೆಲಿ ಇಟ್ಕೊಂಡಷ್ಟು ಖುಷಿ ಪಟ್ಬಿಡ್ತಾರೆ. ನಿನ್ಗೆ ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊ, ನೀನ್ ಯಾವಾಗ ಯಾವಾಗ ಈ ತರ ನನ್ನ ಹತ್ರ ಸತ್ಯ ಮುಚ್ಚಿಟ್ಟಿದೀಯೋ ಅವಾಗೆಲ್ಲ ಈ ತರ ಅನಾಹುತ ಆಗ್ತಾನೆ ಇರುತ್ತೆ. ಮುಗೀತು, ಎಲ್ಲ ಮುಗೀತು, ಮುಂದೆ ಇನ್ನೇನಿದೆ, ಅದೇ ನಿರುದ್ಯೋಗ, ಕೆಲ್ಸ ಇಲ್ಲ, ಎಲ್ಲ ಮುಗ್ದೋಯ್ತು. ನನ್ಗಿದೆಲ್ಲ ಬೇಕಾಗಿತ್ತು, ಅದನ್ನೆಲ್ಲ ಹೆಂಗೋ ತಡ್ಕೊಂಡ್ ತಿನ್ಕಣೆ ನಾನು. ಆದ್ರೆ ನೀನ್ ಮಾಡಿದ್ಯಲ್ಲ ಅದನ್ ಮಾತ್ರ ನಾನು ಯಾವತ್ತೂ ಮರೆಯಕ್ಕಾಗಲ್ಲ, ಅದನ್ ಮಾತ್ರ ನಾನು ಯಾವತ್ತೂ ಕ್ಷಮಿಸಲ್ಲ. ದೊಡ್ಡ ತಪ್ಪು ನೀನ್ ಮಾಡಿದ್ದು. ಇನ್ನು ಮುಂದೆ ನಮ್ಮಿಬ್ರು ಮಧ್ಯೆ ಯಾವ ಪ್ರೀತಿನೂ ಇರಲ್ಲ, ನೋಡ್ತಾ ಇರು ನಾನು ಏನ್ ಮಾಡ್ತೀನಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ಬಿಡ್ತಾನೆ. ಮೀನಾ ಕಣ್ಣೀರಾಗ್ತಾನೆ ನಿಂತಿರ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.